ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅವರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದು ಏನಪ್ಪ ಅಂತಂದ್ರೆ, ಯಾರಿಗೆಲ್ಲ ಇನ್ನೂ ಸೆಕೆಂಡ್ ಸೆಕೆಂಡ್ ಸ್ಟೆಪ್ ವೆರಿಫಿಕೇಷನ್ ಆಗಿಲ್ಲ ಮತ್ತು ತರ್ಡ್ ಸ್ಟೆಪ್ ವೆರಿಫಿಕೇಷನ್ ಆಗಿಲ್ಲ, ಅಮೌಂಟ್ ಮೆನ್ಷನ್ ಆಗಿದೆ, ಆದರೂ ಕೂಡ ನಮಗೆ ಕ ಅಮೌಂಟು ಕ್ರೆಡಿಟ್ ಆಗಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಪಿ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ ಸಂಪೂರ್ಣವಾದ ಮಾಹಿತಿನ. ಇನ್ನೂ ಕೂಡ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ರಿಯೇಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಏನಪ್ಪ ಗುಡ್ ನ್ಯೂಸ್ ಅಂದ್ರೆ, ನಾನು ಎಸ್ ಎಸ್ ಪಿ ಅವರಿಗೆ ಮೇಲ್ ಮಾಡಿದ್ದೆ. ಅವರು ನಂದು ಈ ಥರ ಇದೆ, ಸೆಕೆಂಡ್ ಸ್ಟೆಪ್ಪು ಇನ್ನೂ ಕೂಡ ವೆರಿಫಿಕೇಷನ್ ಆಗಿಲ್ಲ, ಯಾಕೆ ನನಗೆ ಅಮೌಂಟ್ ಇದು ಸ್ವಲ್ಪ ಅವಶ್ಯಕತೆ ಇದೆ ಅಂತ ನಾನು ಮೇಲ್ ಮಾಡಿದ್ದೆ. ಅವರು ವಾಪಸ್ ಏನು ಮೇಲ್ ಮಾಡಿದ್ರು ಅಂದರೆ, ಇದು ಜೂನ್ ಮೂವತ್ತರವರೆಗೂ ಅದು ಒಂದು ಡೇಟ್ ಇತ್ತು. ಏನಪ್ಪ ಅಂದ್ರೆ, ಅಪ್ಲಿಕೇಶನ್ನ ರಿಸೀವ್ ಮಾಡ್ಕೊಳ್ಳುವಂಥ ಒಂದು ಡೇಟ್ ಲಾಸ್ಟ್ ಜೂನ್ ಮೂವತ್ತರವರೆಗೂ ಕೂಡ ಅಪ್ಲಿಕೇಶನ್ನ ರಿಸೀವ್ ಮಾಡ್ಕೊಳ್ಳೋ ಒಂದು ಡೇಟ್ನ ಫಿಕ್ಸ್ ಆಗಿತ್ತು. ಆ ಒಂದು ಡೇಟ್ ಈಗ ಮುಗಿದಿದೆ. ಅದು ಜೂನ್ ಮೂವತ್ತು ಮುಗಿದಾದ್ಮೇಲೆ ಎಲ್ಲನೂ ಕೂಡ ಈಗ ಅಪ್ಲಿಕೇಶನ್ನ ವೆರಿಫಿಕೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಆಲ್ರೆಡಿ ಸ್ವಲ್ಪ ಅಪ್ಲಿಕೇಶನ್ಸು ವೆರಿಫಿಕೇಷನ್ ಆಗಿದ್ದಾವೆ. ಮತ್ತು ಕೆಲವೊಂದಿಷ್ಟು ಈಗ ಯಾರ್ಯಾರು ಕೂಡ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿಲ್ಲಲ್ವ, ಅವರು ಈ ಥರ ಹೇಳಿದ್ದಾರೆ. ಅಪ್ಲಿಕೇಶನ್ ಈಗ ಜೂನ್ ರಿಸೀವ್ ಅಪ್ಲಿಕೇಶನ್ ರಿಸೀವ್ ಮಾಡೋದು ಮುಗಿದಿದೆ, ಇನ್ಮೇಲೆ ರಿಶ್ ಅಪ್ಲಿಕೇಶನ್ನ ವೆರಿಫಿಕೇಷನ್ ವೆರಿಫಿಕೇಷನ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಅದು ಯಾವಾಗ ಮುಗಿತೈತಪ್ಪ ವೆರಿಫಿಕೇಷನ್ ಮಾಡೋದು ಅಂತಂದ್ರೆ, ಒಂದು ಫೋರ್ಟಿ ಫಿಫ್ಟಿ ಡೇಸ್ ಆಗುತ್ತೆ ಅಂತಲೂ ಕೂಡ ಅವರೇ ಹೇಳಿದ್ದಾರೆ. ಆದಮೇಲೆ ವೆರಿಫಿಕೇಷನ್ ಆದಮೇಲೆ ಅಮೌಂಟ್ ಕ್ರೆಡಿಟ್ ಆಗುವಂಥ ಆಗುತ್ತದೆ ಅಂತ ಅವರು ತಿಳಿಸಿದ್ದಾರೆ. ಮತ್ತು ಈ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.